ನಮಸ್ಕಾರ. ಎಲ್ಲ ಶರಣ ಭಕ್ತರ ಆತ್ಮಕ್ಕೆ ಶರಣು ಶರಣಾರ್ಥಿಗಳು. ಭಕ್ತಾದಿಗಳೇ, ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕು ಸಾತೇನಹಳ್ಳಿ ಗ್ರಾಮದ ಶ್ರೀ ಮಾರುತಿ ಶಾಂತೇಶ ದೇವರ ರಥೋತ್ಸವವು ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಬರುವ 12ನೇ ಏಪ್ರಿಲ್ 2025ರಂದು ಜರುಗಲಿದೆ. ಈ ಒಂದು ರಥೋತ್ಸವವು ಪ್ರತಿ ವರ್ಷವೂ ದವನದ ಹುಣ್ಣಿಮೆಯ ಹನುಮ ಜಯಂತಿಯ ದಿನದಂದು ಜರುಗುತ್ತದೆ. ಈ ಒಂದು ರಥೋತ್ಸವದ ಮೊದಲನೆಯ ದಿನ ಶ್ರೀ ಶಾಂತೇಶ ಸ್ವಾಮಿಯ ಕಂಕಣ ಕಟ್ಟುವ ಕಾರ್ಯಕ್ರಮ ಜರುಗುತ್ತೆ. ಅಂದರೆ 11/4/2025ರಂದು ಅಂದೇ ಶ್ರೀ ಸ್ವಾಮಿಯ ಸಣ್ಣ ರಥೋತ್ಸವ ಅಂದರೆ ಪುಷ್ಪ ರಥೋತ್ಸವ ಎಳೆಯುತ್ತೆ ಮುಂಜಾನೆ 11 ಗಂಟೆಗೆ. ತದನಂತರ 12/4/2025ರ ಶನಿವಾರದಂದು ಬೆಳಿಗ್ಗೆ ಶ್ರೀ ಶಾಂತೇಶ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ಪೂಜಾ ಅಲಂಕಾರ ಆದ ನಂತರ ಮಧ್ಯಾಹ್ನ ಅಂದರೆ ಬೆಳಿಗ್ಗೆ 10 ಗಂಟೆಗೆ ಶ್ರೀ ಸ್ವಾಮಿಯ ದೊಡ್ಡ ರಥೋತ್ಸವ ಎಳಿತಕ್ಕಂಥ ಕಾರ್ಯಕ್ರಮ ನಡೆದುಕೊಂಡು ಬಂದಿದೆ. ಅದೇ ರೀತಿ ಈ ವರ್ಷವೂ ಸಹಿತ ಯಥಾಪ್ರಕಾರವಾಗಿ ಈ ಒಂದು ರಥೋತ್ಸವ ಕಾರ್ಯಕ್ರಮ ಜರುಗುತ್ತೆ. ಸರ್ವ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದ್ದೀವಿ.